ಏ ದೂತ,
ಎಷ್ಟು ಮತ್ತೆ ಒಡೆಯ?
ಒಳ್ಳೆಯದಾಗ್ಲಿ, ಯೋಗ ಇದ್ರೆ.
ಆ ಆ ಆ
ಏಯ್, ಎಲ್ಲಿ ಹೋಗಿದ್ದೆ ಇಷ್ಟು ದಿವಸ?
ಒಡೆಯ, ನಾವು ತಿರುಗಾಟದ ಮೇಲೆ ಇರುವವರು ಒಡೆಯ.
ಏನ್ ನಾನು ನಿನಗ್ ತಿರುಗಾಟ ಮಾಡುವುದಕ್ಕೆ ಹೇಳಿದ್ನೇನ?
ಅಲ್ಲ ಒಡೆಯ, ಈ ದ್ವಾರಕೆಯಲ್ಲಿ ಎಲ್ಲೆಲ್ಲಿ ಏನೇನಾಗುತ್ತಿದೆ, ಆಗು ಹೋಗುಗಳು ಏನು ಆಗುತ್ತಿದೆ ಎನ್ನುವಂಥದ್ದನ್ನು ವೀಕ್ಷಿಸುತ್ತಾ ಇದ್ದೇನೆ ಒಡೆಯ.
ಮತ್ತೆ ಏನಕ್ಕೆ? ಹಾ ಹಾ ಓ
ಪ್ರತಿಯೊಂದು ರಸ್ತೆ ಹಾದಿ ಬೀದಿಯಲ್ಲಿ ಸಂಚರಿಸುತ್ತಾ ಇದ್ದೇನೆ.
ಹಾ, ಒಟ್ಟಾರೆ ನೀ ಬೀದಿ ಮೇಲೆ ಬಿದ್ದೆ ಅಂತ ಆಯ್ತು.
ಹಾಗಲ್ಲ ಒಡೆಯ, ಅಲ್ಲ ಒಡೆಯ,
ಹೇಳಿದ್ದೆ ನಿನಗೆ ಬ್ಯಾಡ್ದೆ ಹೋದ್ ಮಾಡಬೇಡ ಅಂತ.
ಅಲ್ಲ ಒಡೆಯ.
ಮತ್ತೇನ?
ಇತ್ತೀಚಿನ ದಿನಗಳಲ್ಲಿ ಕೆಲವು ಇದು ಬರ್ತಾ ಉಂಟು.
ಹಾ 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 ಹಾ
ಏನು ಅಂತ ಯೋಚನೆ ಮಾಡಿ
ನೀ ಆಲೋಚನೆ ಮಾಡಿ ಹೇಳುವುದ್ರೊಳಗಡೆ ಬೆಳಗಾಗ್ತದೆ.
ಅಲ್ವಾ?
ಹಾ,
ಯಾರಿಗಾದ್ರೂ ಕೆಮ್ಮಿದ್ಯಾ ಅಥವಾ ಜ್ವರ ನೆಗಡಿ ಏನಾದ್ರೂ ಬಂದಿದ್ಯಾ, ಅದನ್ನು ವಿಚಾರಿಸ್ತಾ ಇದ್ದೇವೆ ಒಡೆಯ.
ಒಳ್ಳೇದಾಯ್ತು.
ಜೊತೆಯಲ್ಲಿ ಅದೊಂದೇ ಕೆಲಸ ಅಲ್ಲ ಒಡೆಯ, ದ್ವಾರಪಾಲಕನಾಗಿಯೂ ಕೆಲಸ ಮಾಡ್ತಾ ಇದ್ದೇನೆ.
ಹಾ, ಮತ್ತೇನು ಕೆಲಸ? ಓಹೋ ಹೋ ಹೋ,
ಒಟ್ಟಾರೆ ಎರಡು ಕೆಲಸ ಒಡೆಯ,
ಒಟ್ಟು ಕೆಲಸ ಒಂದೇ, ಮಾಡುವುದು ಎರಡು ಕೆಲಸ ಅಲ್ವಾ?
ಎರಡು ಕೆಲಸ ಮಾಡ್ತಾ ಇದ್ದೇನೆ.
ಹಾ,
ಆದ್ರೆ ಬೇಸರ ಏನು ಅಂದ್ರೆ ಎರಡು ಕೆಲಸ, ಸಂಬಳ ಮಾತ್ರ ಒಂದೇ ಒಡೆಯ.
ಅಲ್ಲ, ನಾನೀಗ ಹೇಳಿದ್ದೆ ಒಂದ್ ಕೆಲಸ ಅಂತ ಆದ್ಮೇಲೆ ಒಂದೇ ಸಂಬಳ ಕೊಡದೆ ಮತ್ತಿನ್ನೆಷ್ಟ ನಿನಗೆ?
ಅಲ್ಲ ಒಡೆಯ, ಹೆಚ್ಚಿಗೆ ಮಾಡಿದ್ರೆ ಏನಾದ್ರೂ ಹೆಚ್ಚಿಗೆ ಸಿಗ್ತದೆ ಏನಂತ ಒಂದು ಭಾವನೆ ಒಡೆಯ.
ನಿನಗೆ ಹೆಚ್ಚಿಗೆ ಮಾಡಿದ್ರೆ ಸಿಗ್ತದೆ, ಬಿಟ್ರೆ ಬೇರೆ ಇಲ್ಲ.
ಆ ಹಾ,
ಅದು ಬಿಡ. ಹೇಗುಂಟು ನಮ್ಮ ದ್ವಾರಕ್ಕೆ?
ನಿಮ್ಮ ದ್ವಾರಕ್ಕೆ ಅದ್ಭುತ ಒಡೆಯ,
ಹಾ, ಹೌದಾ? ನಮ್ಮ ಆಳ್ವಿಕೆ ಎನ್ನುವುದು ಹೇಗುಂಟು?
ಅದ್ಭುತ ಒಡೆಯ.
ಏನು ಅದ್ಭುತ!
ಒಂದು ರಸ್ತೆಯಲ್ಲಿ ಹೀಗೆ ಹೋಗ್ತಾ ಇದ್ದೆ ಒಡೆಯ, ಕೆಲವರು ಆಡ್ಕೊಳ್ತಾ ಇದ್ರು, ಬಲರಾಮನ ಅವನ ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾ ಇದ್ರು ಒಡೆಯ.
ಹಾ, ಏನಂತ? ಏನು ತಿಂದ ಅನ್ನದ ಹೆಚ್ಚಳ ನಿನಗೆ?
ಹಾಗಲ್ಲ ಒಡೆಯ, ಬಲರಾಮನ ಎದುರಿಗೆ ಯಾರಾದ್ರೂ ಬಂದ್ರೆ ಊರಿಗೆ ಲೆಕ್ಕಕ್ಕೆ ಇಲ್ಲ ಬಲರಾಮ ದೇವರಿಗೆ ಅಂತ ಹೇಳ್ತಾ ಇದ್ರು ಒಡೆಯ.
ಮತ್ತೇನು? ಹಾ, ಹಾಗೆ ಬಲರಾಮನಿಗೆ ಎದುರಿಲ್ಲ, ಸರಿಸಾಟಿ ಇಲ್ಲ ಎನ್ನುವುದಾಗಿ ಮತ್ತೆ ಅಂತ ಹೇಳಿದ್ದಾರೆ.
ಹಾ, ಹಾಗೆ ಹೇಳ್ತಾ ಇದ್ರು. ಹಾಗೇ ಮುಂದೆ ಹೋಗ್ತಾ ಇದ್ದೆ.
ಹಾ,
ಕೆಲವೊಂದು ನಾಲ್ಕಾರು ಮಂದಿ ಮಾತಾಡ್ತಾ ಇದ್ರು, ಇತ್ತೀಚೆಗೆ ಬಲರಾಮನಿಗೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು ಒಡೆಯ.
ಏನಂತ? ಮಂಡೆ. ಏನ್ ಹೇಳಿದ್ಯಪ್ಪ?
ಅಲ್ಲ ಒಡೆಯ, ನಾನು ಪ್ರಶ್ನೆ ಮಾಡಿದೆ, ಬಲರಾಮನಿಗೆ ಸರಿ ಇಲ್ಲ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದೆ.
ಹಾ, ಏನು? ಹಾ ಹಾ, ಸಿಕ್ತಾ ಸಿಕ್ತಾ?
ಒಂದು ಆಧಾರ ಬೇಕಲ್ಲ, ಕೇಳಿದೆ. ಸಿಕ್ತು, ಇಲ್ಲದ್ರೆ ನಾನು ಬಿಡ್ತೇನೆ ಒಡೆಯ.
ಹಾ ಹಾ,
ಸಿಕ್ತು ಒಡೆಯ, ಬಲರಾಮನಿಗೆ ಸರಿಯಾದಂಥವರು ಯಾರು ಇಲ್ಲ ಅಂತ ಹೇಳಿದ್ರು.
ಹಾಗೆ ಬಲರಾಮನಿಗೆ ಸರಿಯಿಲ್ಲ, ಸಮವಿಲ್ಲ ಎನ್ನುವುದಾಗಿ.
ಹ ಹ ಹಾಗೆ ಮುಂದೆ ಹೋಗ್ತಾ ಇದ್ದೆ.
ಹಾ ಹಾ,
ಇನ್ನು ಕೆಲವರು ಹೇಳ್ತಾ ಇದ್ರು, ಬಲರಾಮ ಮಲಗಲಿಕ್ಕೆ ಮೂರು ಮಾತಲ್ಲ, ಅತ್ಯಂತ ಸುಂದರವಾಗಿದ್ದಾನೆ, ದಷ್ಟಪುಷ್ಟವಾಗಿದ್ದಾನೆ, ಸಾಮರ್ಥ್ಯ ಉಂಟು ಅಂತ ಹೇಳ್ತಾ ಇದ್ರು ಒಡೆಯ.
ಹಾ, ಸಾಮರ್ಥ್ಯ ಉಂಟಂತ ಹೇಳಿದ್ದ.
ಹೌದು ಹೇಳ್ತಾ ಇದ್ರು.
ಶಾಬಾಸ್.
ಹಾಗೆ ಮುಂದೆ ಹೋಗ್ತಾ ಇದ್ದೆ ಒಡೆಯ, ನಿಮ್ಮ ವೈಖರಿಯನ್ನ ಕೇಳ್ತಾ ಇದ್ದೆ.
ಹಾ ಹಾ,
ರಾತ್ರಿ ಆಗಿದ್ದೆ ಗೊತ್ತಾಗ್ಲಿಲ್ಲ ಒಡೆಯ.
ಹೌದಾ?
ಹೌದು ಒಡೆಯ.
ದೂತ, ಆಮೇಲೆ ಏನಾಯ್ತು?
ಆಮೇಲೆ ನಾನು ಮಲಗಲಿಕ್ಕೆ ಒಂದು ವ್ಯವಸ್ಥೆ ಬೇಡವಾ?
ನಿನಗೆ ಯಾವ್ದಾದ್ರೂ ಏನು?
ಒಂದ್ ಕಡೆ ಒಂದ್ ಮನೆಗೆ ಹೋದೆ ಒಡೆಯ.
ಹಾ ಹ್ಮ್ ಹಾ
ಅಲ್ಲಿ ಬಾಗಿಲು ತಟ್ಟಿದೆ, ಬಾಗಿಲು ತೆಗೆದ್ರು ಒಡೆಯ. ರಾತ್ರಿ ಆದೆ, ನಾನು ದೂರದಿಂದ ಬಂದವ, ಹಾಗಾಗಿ ಇವತ್ತು ರಾತ್ರಿ ಇಲ್ಲಿ ಮಲಗಿ ಬೆಳಗಾದ್ಮೇಲೆ ಹೋಗ್ತೇನೆ ಅಂತ ಹೇಳಿದೆ.
ಹಾ, ಏನಂದ್ರು?
ಅಲ್ಲಿ ಬೇಡಪ್ಪ, ಇಲ್ಲಿ ಪ್ರಾಯಕ್ಕೆ ಬಂದಂತ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರು ಅಲ್ವಾ?
ಸರಿ ಉಂಟಪ್ಪ. ಹಾ
ಹಾಗೆ ಮುಂದೆ ಮತ್ತೊಂದು ಮನೆಗೆ ಹೋದೆ, ಅಲ್ಲೂ ಹಾಗೆ ಹೇಳಿದ್ರು ಒಡೆಯ.
ಹ್ಮ್ ಹೌದು.
ಆಮೇಲೆ ನಾನು ಯೋಚನೆ ಮಾಡಿದೆ, ಹೀಗೆ ಹೇಳುದು ಸರಿಯಲ್ಲ ಅಂತ.
ಹಾ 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 ಹಾ
ಇನ್ನೊಂದು ಮನೆ ಹೋದೆ, ಅಲ್ಲಿ ಕೇಳಿದೆ, ಬಾಗಲು ಬಡಿದೆ. ಒಂದು ಯಜಮಾನ ಮನುಷ್ಯ ಬಂದು ಬಾಗಿಲು ತೆಗೆದ ಒಡೆಯ.
ಹ್ಮ್ ಹ್ಮ್
ಕೇಳಿದೆ, ನಿಮ್ಮ ಮನೇಲಿ ಬಂದು ಪ್ರಾಯಕ್ಕೆ ಬಂದಂತ ಹೆಣ್ಮಕ್ಳಿದ್ದಾರಾ ಅಂತ ಕೇಳಿದೆ. ಹೌದು ಅಂದ್ರು.
ಹಾ
ಯಾಕೆ ಅಂತ ಕೇಳಿದ್ರು.
ಹ್ಮ್
ಏನಿಲ್ಲ, ರಾತ್ರಿ ಆಗಿದೆ, ನಾನು ಇಲ್ಲೇ ಮನೆಗೆ ಬೆಳಗಾದ್ಮೇಲೆ ಹೋಗ್ತೇನೆ ಅಂತ ಹೇಳಿದ್ರು. ಒಡೆಯ ಜನ ಸೇರ್ಬಿಟ್ರು ಹೊಡಿಲಿಕ್ಕೆ.
ಹಾ ಹ್ಮ್ ನಿನ್ನನ್ನು ಹೊಡಿದೆ ಬಿಟ್ಟದ್ದು ಉಂಟಲ್ಲ, ನಿನ್ನ ಯೋಗ ಅದು.
ನಾನು ಹೇಳೋದು ಹಾಗಲ್ಲ ಒಡೆಯ, ಮತ್ತೆ ಇನ್ನು ಇವ್ರು ಮತ್ತೆ ಬೇರೆ ಬೇರೆ ಕತೆ ಹೇಳೋದು ಬೇಡ ಅಂತ ನೇರವಾಗಿ ನೇತ ಹಾಕಿ ಹೋದೆ.
ಮತ್ತೆ ಹಾಗೆ
ಅಲ್ಲಿಂದ ನೇರವಾಗಿ ಓಡ್ ಬಂದು ದ್ವಾರಕ್ಕೆ ಬಂದ್ಬಿಟ್ಟೆ ಒಡೆಯ.
ಆಗಲಿ, ನೀನಾಡಿದಂತಹ ಮಾತನ್ನ ಕೇಳಿ ಬಹಳ ಸಂತೋಷವಾಯಿತು, ಬಹಳ ಸಂತೋಷವಾಯಿತು.
ಹಾ ಹಾ
ಇಂತು ಬೇಡಿದ ಮಾತ ಕೇಳಿ ಸಂಕರ್ಷಣನು, ಇಂತು ಬೇಡಿದ ಮಾತ ಕೇಳಿ ಸಂಕರ್ಷಣನು ಸೋನದವ ತಾಳಿ ಚಿಂತಿಸಿದ. ಕೊಂಕುಪಿತ ಗೈವ ಕಾರ್ಯವ ನೋಡಿ ಸೈಪೆ ತಾನು, ಕೊಂಕುಪಿತ ಗೈವ ಕಾರ್ಯವ ನೋಡಿ ಸೈಪೆತ ಎಂತು ದಾರಿಣಿಯೊಳೆಂದೆನದ.
ದೂತ,
ತಾತ,
ಏನು ಮಾಡೋಣ ಹೇಳು?
ಏನು ಮಾಡೋಣ?
ಪ್ರಪಂಚದಲ್ಲಿ ನನ್ನನ್ನು ಎಲ್ಲರೂ ಹೊಗಳುತ್ತಾ ಇದ್ದಾರೆ, ಎಲ್ಲರೂ ಹೊಗಳುತ್ತಾ ಇದ್ದಾರೆ.
ಹಾ,
ಆದರೆ ಏನು ಮಾಡೋಣ?
ಏನು ಮಾಡೋಣ?
ಲೋಕಕ್ಕೆ ನ್ಯಾಯ ಕೊಡುವಂತಹ ನ್ಯಾಯಾಧೀಶ ನಾನು, ಹೌದಾ?
ಹೌದು ಒಡೆಯ.
ಹೀಗಿರುವಾಗ ನನ್ನ ತಮ್ಮನೇ ದಾರಿ ಮೇಲೆ ಬಿದ್ದಿದ್ದಾನೆ ಅಂತಾದ್ರೆ, ನನ್ನ ತಮ್ಮನೇ ನನ್ನ ಕೈಗಳತೆಗೆ ಸಿಗುವುದಿಲ್ಲ ಅಂತಾದರೆ, ಮಾಡಬಾರದ ಕಾರ್ಯವನ್ನು ಮಾಡಿದರೆ ನಾನು ಏನು ಮಾಡಬೇಕು?
ಹಾ ಹಾ ಹಾ,
ನಾನು ಏನು ಮಾಡಬೇಕು?
ಏನ್ ಮಾಡ್ಬೇಕು?
ಅಷ್ಟ ಸಂಪದವಿರಲಿ ಎಷ್ಟು ಕೀರ್ತಿಗಳಿರಲಿ, ಅಷ್ಟ ಸಂಪದಗಳಿರಲಿ ಎಷ್ಟು ಕೀರ್ತಿಗಳಿರಲಿ, ನಷ್ಟ ಉಳಿಸುವನಯ್ಯ ತಮ್ಮ.
ಎಷ್ಟು
ಮುಷ್ಟಿಯೊಳಗಾಗಿ ದೇವನು ಹುಟ್ಟಿದನು. ಮುಷ್ಟಿಯೊಳಗಾಗಿ ವಸುದೇವನುಳು ಪುಟ್ಟಿದನು, ಭ್ರಷ್ಟತನವೊಂದ ತಾಬಿಡನು.
ಏ ದೂತ, ಅಷ್ಟ ಸಂಪದವಿರಲಿ, ಬೇಕು ಬೇಕಾದಂತಹ ಯಾವುದೇ ವಜ್ರ ವೈಡೂರ್ಯಗಳು ಮತ್ಯಾವುದೋ ಇರಲಿ, ಆದರೆ ಬದುಕಿನಲ್ಲಿ ನೆಮ್ಮದಿ ಇಲ್ಲ ಅಂತಾದರೆ ಆ ಬದುಕು ಬದುಕೇನೋ ಹೇಳು.
ಒಡೆಯ. ಹಾ. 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 ಹಾ.
ಹಾಗಾಗಿ ಆಲೋಚನೆ ಮಾಡಿದ್ದೇನೆ ದೂತ, ನೇರವಾಗಿ ನೀ ಹೋಗಬೇಕು.
ಹಾ. ಹಾ. ಆಯ್ತು ಒಡೆಯ.
ಏಯ್, ಬರ ಇಲ್ಲಿ.
ಏನಾಯ್ತು ಒಡೆಯ?
ಏನು ಅಧಿಕ ಪ್ರಸಂಗವೇನ ನಿನ್ನದು?
ನಿಮ್ಮ ಎದುರಿಗೆ ನಾ ಮಾಡುವುದ ಒಡೆಯ?
ಥು, ಹಾಗಲ್ಲ.
ಹಾ.
ಏಯ್, ನೇರವಾಗಿ ಹೋಗಬೇಕು,
ಹ್ಮ್. ಹಾ, ಹೊರಟಿದ್ನಲ್ಲ ಒಡೆಯ.
ದ್ವಾರಕ್ಕೆ ಹೋಗಿ ನಿಲ್ಲಬೇಕು.
ಅದೇ ಹೆಬ್ಬಾಳ.
ಹೆಬ್ಬಾಗಿಲು ಅಲ್ಲೇ ಹೋಗಿ ನಿಲ್ಲಬೇಕು.
ಅದೇ ಅದೇ ಅದೇ. ಹಾ.
ನಿಂತವನು ಬಂದವರೆಲ್ಲರನ್ನೂ ಒಳಬಿಡಬೇಕು.
ನಿತ್ಯ ಮಾಡುವ ಕಾರ್ಯ ಒಡೆಯ.
ಹೌದು, ಆದರೆ ಒಬ್ಬನನ್ನ ಮಾತ್ರ ಬಿಡಬಾರದು.
ಹಾ. ಹಾ.
ಯಾರವ?
ಯಾರು ಒಡೆಯ?
ಯಾರವ?
ಯಾರು?
ಆ!
ಅವನ?
ಕರುಹಿಸು ಕೃಷ್ಣಗೆ ಸಭೆಯ, ಕರುಹಿಸು ಕೃಷ್ಣಗೆ ಸಭೆಯ ಪ್ರವೇಶಿಸ ಇರುವಂತವ ನೀನು, ಇರುವಂತವ ನೀನು.
ಹೋಗಬೇಕು, ಬರುವವರೆಲ್ಲರನ್ನ ಬಿಡಬೇಕು, ಆದರೆ ಅವನನ್ನ ಮಾತ್ರ ಬಿಡ್ಲಿಕ್ಕಿಲ್ಲ.
ಹಾ. ಆದೀತು ಒಡೆಯ. ಅವನಲ್ವಾ ಒಡೆಯ?
ಹಾ, ಏ, ಅವ ಅಂದ್ರೆ ಯಾರ?
ಆದೀತು ಒಡೆಯ. ಹೌದು, ಸುಳ್ಳಲ್ಲ, ಅದನ್ನು ಗೊತ್ತಾಗ್ಲಿಲ್ಲ ಒಡೆಯ.
ಅವ ಅಂದ್ರೆ ಅವ ಅಲ್ಲ, ಅವ ಅಂದ್ರೆ ಓಯ್ಯೋ.
ಮತ್ತೆ? ಅವನಲ್ವಾ ಒಡೆಯ?
ಹಾ
ಆದೀತು ಒಡೆಯ. ಅಲ್ಲ, ನೀವು ಅವ ಇವ ಅಂತ ನನ್ನ ಗೊಂದಲಕ್ಕೀಡು ಮಾಡ್ತಾ ಇದ್ದೀರಿ ಒಡೆಯ.
ಹಾ, ಗೊತ್ತಾಗ್ಲಿಲ್ವಾ?
ಯಾರು? ಇಲ್ಲ ಒಡೆಯ.
ಆ ಕುರಿಯ.
ಕೊರಿಯನ?
ಹಾ,
ಹೆಚ್ಚಿನ ದಿವಸ ಅವನು ಎದುರುಗಡೆಯಿಂದ ಬಾಗಿಲಿಂದ ಬರುವುದೇ ಇಲ್ಲ ಒಡೆಯ.
ಮತ್ತೆ
ಪುಟ್ಟು ಪುಟ್ಟಾಗಿ ಹಿಂದ್ಗಡೆಯಿಂದ ಬರ್ತಾನೆ, ಅಲ್ಲೇ ಹೋಗ್ತಾನೆ.
ಏ
ಅವನಿಗೊಬ್ಬ ಅಣ್ಣ ಇದ್ದಾನೆ, ಅವಿಬ್ರು ಮಾಡೋದು ಹಾಗೆ ಒಡೆಯ.
ತಲೆ ಹಾಳಾದವನೇ, ಯಾರ
ಹಾ. ಯಾರು?
ಕರಿಯ? ಕರಿಯ ಅಂತ ಅರ್ಥ ಆಗಲಿಲ್ಲ.
ಆ ಕುಪ್ಪಂತಮ್ಮ.
ಏ, ತಿಂದ ಅನ್ನದ ಸೊಕ್ಕೆನ ನಿನಗೆ?
ಇಲ್ಲ ಒಡೆಯ.
ಏನು, ನನ್ನನ್ನು ಕುಪ್ಪನನ್ನು ಮಾಡ್ಲಿಕ್ಕಾಗಿ ಬಂದ್ಯಾ?
ನೀನು ಒಡೆಯ.
ಏಯ್, ಕರಿಯ ಅಂದ್ರೆ ಮತ್ಯಾರಲ್ಲ, ನನ್ನ ಬೆನ್ನಲ್ಲಿ ಬಿದ್ದಂತಹ ಸಹೋದರ ಆ ಕೃಷ್ಣ.
ಹಾ. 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 ಕೃಷ್ಣನ.
ಅವ ಬಂದ ಅಂತಾದ್ರೆ ಅವನನ್ನ ಬಾಗಿಲಲ್ಲೇ ನಿಲ್ಲಲ್ಲಿ, ಮುಚ್ಚು ಬಾಯಿ, ಮಾತಾಡಬೇಡ, ನಿಲ್ಲು.
ಹಾ. ಹಾ.
ಇಷ್ಟು ಹೇಳಬೇಕು, ಒಳಗೆ ಬಿಡ್ಲಿಕ್ಕಿಲ್ಲ ಅವನನ್ನ.
ಒಡೆಯ.
ಹಾ.
ಕೃಷ್ಣದೇವ ಅವನಲ್ಲಿ ಹೀಗೆ ಆಡಿದ್ರೆ ಸರಿ ಆಗ್ತದ?
ಕೃಷ್ಣ?
ಆತನಲ್ಲಿ ಬಿಡ್ತಾನ ಒಡೆಯ?
ಏ ಕೃಷ್ಣ ದೇವ, ನಿನಗೆ ಅನ್ನ ಕೊಟ್ಟವ್ರು ಯಾರೋ?
ಹಾ. ಹಾ. ನೀವು ಒಡೆಯ.
ಕೆಲಸ ಕೊಟ್ಟವ್ರು ಯಾರೋ?
ನೀವು ಒಡೆಯ.
ಅಶನ ಕೊಟ್ಟವರು ಯಾರೋ?
ನೀವು ಒಡೆಯ.
ಹುಚ್ಚ!
ನೀವು ಒಡೆಯ.
ಏ! ಜಾಗ್ರತೆ, ಹಲ್ಲು ಉದುರಿಸಿ ಬಿಟ್ಟೆ.
ಒಡೆಯ. ಹುಚ್ಚ ಅಂತ ನೀವು ಹೇಳಿಲ್ಲ ಒಡೆಯ.
ಮತ್ತೆ?
ನೀವು ಕೊಡುವುದು ಆಶ್ರಯದ ವಿಚಾರವಾಗಿ ಮಾತನಾಡುವಾಗ ನೀವು ಹುಚ್ಚ ಅಂತ ಹೇಳ್ತೀರಿ ಹೇಳಿ ಪರಿಪಲ್ಕ ನನ್ನಲ್ಲಿ ಇರ್ಲಿಲ್ಲ ಒಡೆಯ.
ಹಾ. ಪರಿಕಲ್ಪನೆ.
ಹಾ, ಅದೇ ಅದೇ.
ಹಾ.
ಹಾ, ಅದಿರ್ಲಿಲ್ಲ ಒಡೆಯ.
ಆಗ್ಲಿ, ಅವನನ್ನ ಬಿಡ್ಲಿಕ್ಕಿಲ್ಲ.
ಹಾ. ಹಾ.
ಹೋಗ್.
ಅದೇ ನಿಲ್ಲಲ್ಲಿ. ಯಾವ ನೀನು? ಮುಚ್ಚು ಬಾಯ್. ಜನ ಯಾರ? ಎಸ್.
ಇಷ್ಟನ ಕೃಷ್ಣನ ಒಂದು ಮಾಡು, ನನ್ನಲ್ಲ.
ಅಭಿನಯ ಮಾಡೋದು ಒಡೆಯ.
ಹಾಗೆ ಮುಂದುವರ್ಸು.
ಹಾ. ಆ ರೀತಿ ಒಡೆಯ. ಇವತ್ತಿಗೆ ಅಣ್ಣ ತಮ್ಮ ಸೇರಿ ನನ್ನ ಉದ್ಯೋಗವನ್ನು ತೆಗಿತಾರೆ ಎನ್ನುವುದು ಗೊತ್ತಾಯಿತು ನನಗೆ. ನೋಡುವ.